ರೇಣುಕಾಸ್ವಾಮಿ ಹತ್ಯೆ ಕೇಸ್ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ನಿನ್ನೆ ರಾತ್ರೋರಾತ್ರಿ chitradurga ದಲ್ಲಿ ಪಂಚನಾಮೆಯನ್ನ ನಡೆಸಲಾಗಿದೆ. ಕಿಡ್ನಾಪ್ ಮಾಡಿದಂತಹ ಜಾಗಗಳಲ್ಲಿ ಮಹಜರನ್ನ ಮಾಡಲಾಗಿದೆ. ಚಳ್ಳಕೆರೆ ಗೇಟ್ ಬಳಿಯ ಬಾಲಾಜಿ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲೂ ಕೂಡ ಸ್ಥಳ ಮಹಜರು ಮಾಡಲಾಗಿರುವಂತದ್ದು. ಮಹಾಲಿಂಗಪ್ಪ ಪೆಟ್ರೋಲ್ ಬಂಕ್ ಬಳಿ ಮಹಜರು ಮಾಡಲಾಗಿದೆ. ಆರೋಪಿ ರಘುವನ್ನ ಕರೆತಂದು ಕಿಡ್ನಾಪ್ ಸಾಕ್ಷ್ಯವನ್ನ ಸಂಗ್ರಹ ಮಾಡಲಾಗಿದೆ. ಸಂಚು ಮಾಡಿ ಅಡ್ಡಗಟ್ಟಿ ಕಿಡ್ನಾಪ್ ಮಾಡಿದಂತಹ ರಘು ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಕಿಡ್ನಾಪ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲೆಲ್ಲಿ ಆತನ ಹಿಂದೆ ಬಿದ್ದು ಕಿಡ್ನಾಪ್ ಮಾಡಲಾಯಿತು, ಯಾವ ರೀತಿಯಾಗಿ ಕಿಡ್ನಾಪ್ ಮಾಡಿದ್ರಿ ಅನ್ನುವಂತಹ ವಿಚಾರಗಳನ್ನ ಇಲ್ಲಿ ಪಂಚನಾಮೆಯನ್ನ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ನಿನ್ನೆ ರಾತ್ರೋರಾತ್ರಿ ಕರ್ಕೊಂಡು ಹೋಗಿ ಯಾವ ರೀತಿಯಾಗಿ ಕಿಡ್ನಾಪ್ ಮಾಡಲಾಯಿತು, ಆತ ಎಲ್ಲಿಂದ ಬರ್ತಾ ಇದ್ದ, ನೀವು ಯಾವ ರೀತಿಯಾಗಿ ಕಾದು ಕುಳಿತು ಕಿಡ್ನಾಪ್ ಮಾಡಿದ್ರಿ, ಎಷ್ಟು ಗಂಟೆ ಸುಮಾರಿಗೆ ಕಿಡ್ನಾಪ್ ಮಾಡಲಾಯಿತು ಅನ್ನುವಂತಹ ಮಾಹಿತಿಗಳನ್ನ ಅಧಿಕಾರಿಗಳು ಮಾಡಿದ್ದಾರೆ, ಅಂದ್ರೆ ಕಲೆ ಹಾಕಿದ್ದಾರೆ. ಸ್ಥಳ ಮಹಜರನ್ನ ಮಾಡಿರುವಂತದ್ದು. ರಾತ್ರೋರಾತ್ರಿನೇ ಸ್ಥಳ ಮಹಜರು ಮುಗಿಸಿ ವಾಪಸ್ ಬೆಂಗಳೂರಿಗೆ ಅಪರಾಧಿಗಳನ್ನ ಕರೆದುಕೊಂಡು ಬರುವಂತಹ ಕೆಲಸಗಳನ್ನ ಕೂಡ ಅಧಿಕಾರಿಗಳು ಮಾಡಿದ್ದಾರೆ. ಕಿಡ್ನಾಪ್ ಮಾಡಿದಂತಹ ಜಾಗಗಳಲ್ಲಿ ಮಹಜರ್ ಮಾಡಲಾಗಿದೆ. ಚಳ್ಳಕೆರೆ ಗೇಟ್ ಬಳಿಯ ಬಾಲಾಜಿ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲೂ ಕೂಡ ಸ್ಥಳ ಮಹಜರು ಮಾಡಲಾಗಿರುವಂತದ್ದು. ಆತ ತನ್ನ ಪಾಡಿಗೆ ತಾನು ಕುಳಿತುಕೊಂಡು ಬಾರ್ನಲ್ಲಿ ಮದ್ಯ ಸೇವನೆ ಮಾಡುವಂತಹ ಸಂದರ್ಭದಲ್ಲಿ ಫೋನ್ ಕರೆ ಬರುತ್ತೆ, ಆತ ಎದ್ದು ವಾಪಸ್ ಬರ್ತಾನೆ. ಆ ಸಂದರ್ಭದಲ್ಲಿ ಆತನನ್ನ ಕಾದು ಕುಳಿತು ಎಲ್ಲರೂ ಸೇರಿ ಕಿಡ್ನಾಪ್ ಮಾಡ್ತಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಮಾದೇಶ್, ನೇರ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಮಾದೇಶ್, ರೇಣುಕಾಸ್ವಾಮಿ ಹತ್ಯೆ ಕೇಸ್ ಮತ್ತಷ್ಟು ಚುರುಕಾಗ್ತಾ ಇರುವಂತದ್ದು. ರಾತ್ರೋರಾತ್ರಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ತೆರಳಿ ಸ್ಥಳ ಮಹಜರು ಕೂಡ ಮಾಡಲಾಗಿರುವಂತದ್ದು. ವಾಪಸ್ ಬೆಂಗಳೂರಿಗೆ ಕರೆ ತಂದಿದ್ದಾರೆ. What next, ಮುಂದಿನ ತನಿಖೆ ಯಾವ ರೀತಿಯಾಗಿ ಸಾಗುತ್ತೆ ಅಂತ?
ರಮ್ಯಾ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ಎಲ್ಲಾ ರೀತಿಯಲ್ಲೂ ಕೂಡ ತನಿಖೆ ನಡೆಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ಕೂಡ ಮುಗಿಸಿದ್ದಾರೆ. ಬೆಂಗಳೂರಿನಲ್ಲಿ ಮೊನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ಮಾಡುವಂತ ಕೆಲಸ ಮಾಡಿದ್ರು. 13 ಆರೋಪಿಗಳನ್ನ ಕರೆದೊಯ್ದು RR ನಗರದ ಶೆಡ್ ಆಗಿರ್ಬೋದು ಮತ್ತೆ ಬಾಡಿಯನ್ನ ಬಿಸಾಕಿದಂತ ಜಾಗದಲ್ಲಿ ಸ್ಥಳ ಮಹಜರು ನಡೆಸಿದ್ರು. ನಿನ್ನೆ ರಾತ್ರಿ ರಘು ಅನ್ನೋ ಆರೋಪಿಯನ್ನ ಕರೆದೊಯ್ದು chitradurga ದಲ್ಲಿ ಎರಡು ಕಡೆ ಸ್ಥಳ ಮಹಜರು ಮಾಡುವಂತ ಕೆಲಸ ಮಾಡಿದ್ರೆ, ಒಂದು ಬಾರ್ ಬಳಿ, ಆ ಬಾರ್ ಬಳಿ ಆತ ಪಾಸ್ ಆಗಿರ್ತಾನೆ, ಅಲ್ಲಿ ಆರೋಪಿಗಳು ಆತನನ್ನ ಫಾಲೋ ಮಾಡಿರ್ತಾರೆ ಕಾರ್ನಲ್ಲಿ, ಆ ಒಂದು ಸ್ಥಳ ಮಹಜರು ಮಾಡಿದ್ದಾರೆ. ಮತ್ತೊಂದ್ ಕಡೆ ಅಲ್ಲಿರುವಂತ ಒಂದು ಪೆಟ್ರೋಲ್ ಬಂಕ್ ಬಳಿ ಆತನನ್ನ ಕಿಡ್ನಾಪ್ ಮಾಡಿರ್ತಾರೆ ಅಡ್ಡಗಟ್ಟಿ, ಆ ಒಂದು ಸ್ಥಳದಲ್ಲೂ ಕೂಡ ಸ್ಥಳ ಮಹಜರು ಮಾಡಿ ಆರೋಪಿ ರಘುವಿಂದ ಹೇಳಿಕೆ ದಾಖಲಿಸಿಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಅವರು ಅಲ್ಲಿ ಯಾವ ರೀತಿ ಪ್ಲಾನ್ ಮಾಡಿದ್ರು ಅಂದ್ರೆ, ಈಗಾಗಲೇ CCTV ಪರಿಶೀಲನೆ ವೇಳೆ ಆರೋಪಿಗಳು ಪಕ್ಕಾ ಪ್ರೀ ಪ್ಲಾನ್ ಮಾಡಿ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು chitradurga ದಿಂದ ಅಂತ ಹೇಳಿ ಗೊತ್ತಾಗಿದೆ. ಆ ಒಂದು ಆಂಗಲ್ ನಲ್ಲಿ ಆರೋಪಿಗಳು ಎಲ್ಲೆಲ್ಲಿ ಆತನನ್ನ ಫಾಲೋ ಮಾಡಿದ್ರು, ಎಲ್ಲಿ ಆತನನ್ನ ಅಡ್ಡಗಟ್ಟಿ ಕಿಡ್ನಾಪ್ ಮಾಡಲಾಗಿತ್ತು, ಆ ಎಲ್ಲವೂ ಕಡೆ ಹೋಗಿ ಸ್ಥಳ ಮಹಜರು ಮಾಡುವಂತ ಕೆಲಸ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ಅಲ್ಲಿ ಇನ್ನೊಂದು ಕಾರು ಕೂಡ ಪತ್ತೆ ಆಗಿತ್ತು, ರೆನಾಲ್ಟೋ ಕಾರು ಕೂಡ ಅಲ್ಲಿ CCTVಯಲ್ಲಿ ಪತ್ತೆ ಆಗಿತ್ತು. ಹೀಗಾಗಿ ಆ ಒಂದು ಕಾರಿನ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಈಗಾಗಲೇ ಎಲ್ಲೆಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ನಡೆದಿದೆ ಬೆಂಗಳೂರಿನಲ್ಲಿ ಮತ್ತೆ chitradurga ದಲ್ಲಿ ಎರಡೂ ಕಡೆಯೂ ಕೂಡ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮುಗಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಅದೇ ವೇಳೆ ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಿದ್ದಾರೆ. ಅಂದ್ರೆ ಸಾಕ್ಷ್ಯನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡೋದಕ್ಕೆ ಪೊಲೀಸರು ಸ್ಥಳ ಮಹಜರು ಮಾಡಿದಂತ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ರೆಕಾರ್ಡ್ ಮಾಡ್ತಾರೆ. ಜೊತೆಗೆ ಆರೋಪಿಗಳ ಹೇಳಿಕೆಗಳನ್ನು ಕೂಡ ಅಲ್ಲಿ ಪಡೆದುಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ. ಸ್ಥಳ ಮಹಜರು ಪ್ರಕ್ರಿಯೆ ಸಂದರ್ಭದಲ್ಲಿ ಆರೋಪಿಗಳು ಏನೆಲ್ಲ ಹೇಳಿಕೆ ನೀಡ್ತಾರೆ, ಅವತ್ತಿನ ಕ್ರೈಮ್ ಸೀನ್ ಅಲ್ಲಿ ಆರೋಪಿಗಳ ಪಾತ್ರ ಏನೇನಾಗಿತ್ತು, ಯಾರ್ಯಾರು ಏನೇನು ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನ ದಾಖಲಿಸಿಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿ ರಘು ಮಾತ್ರ ಅಲ್ಲ, ಅಂದ್ರೆ chitradurga ದಲ್ಲಿ ಒಂದು ಟೀಮ್ ಹೋಗಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡುವಂತ ಕೆಲಸವನ್ನು ಮಾಡಲಾಗಿರುತ್ತೆ. ಒಟ್ಟು 5 ಟೀಮ್ ಕಿಡ್ನಾಪ್ ಮಾಡಿ ಬೆಂಗಳೂರಿಗೆ ಕರೆತಂದಿತ್ತು ಅಂತ ಹೇಳಿ ಪೊಲೀಸರ ತನಿಖೆ ವೇಳೆ ಗೊತ್ತಾಗಿದೆ. ರಘು ಸೇರಿದಂತೆ ಅನು ಮತ್ತೆ ರಾಜು ಸೇರಿದಂತೆ 5 ಟೀಮ್ ಅಲ್ಲಿಂದ ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿಗೆ ಕರೆತಂದು ಶೆಡ್ ಬಳಿ ಕೂಡಿ ಹಾಕಿ ಅಲ್ಲಿ ನಂತರ ಆಗಿದ್ದೆಲ್ಲವೂ ಕೂಡ, ಅಂದ್ರೆ ದರ್ಶನ್ ಮತ್ತೆ ಆತನ ಸಹಚರರು ಉಳಿದವರು ಇರ್ತಾರೆ, ಎಲ್ಲರೂ ಕೂಡ ಆತನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡುವಂತ ಕೆಲಸವನ್ನು ಮಾಡಿರ್ತಾರೆ. ಸದ್ಯಕ್ಕೆ ಆರೋಪಿಗಳ ವಿಚಾರಣೆ, ಹೆಚ್ಚಿನ ವಿಚಾರಣೆ ನಡೀತಿದೆ. ಬೇರೆ ಬೇರೆ ಅಂದ್ರೆ ಪ್ರತ್ಯೇಕವಾಗಿ ಆರೋಪಿಗಳನ್ನ ಕೂರಿಸಿ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ರೆ, ಇನ್ನೂ ಕೂಡ ಆರೋಪಿಗಳ ಕಾಂಟ್ಯಾಕ್ಟ್ ನಲ್ಲಿ ಬೇರೆ ಯಾರ್ಯಾರಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ತನಿಖೆ ನಡೀತಿದೆ. ಜೊತೆಗೆ ಈಗಾಗಲೇ ಅಬ್ಸ್ಕಾಂಡ್ ಆಗಿರುವಂತಹ ಉಳಿದ ಮೂವರಿಗೂ ಕೂಡ ತೀವ್ರ ಹುಡುಕಾಟವನ್ನ ಪೊಲೀಸರು ನಡೆಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ರಮ್ಯಾ.
ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮಾದೇಶ್.